ಕಣ್ಣು ಕೈಯಿ ಬೇಡತಾವ, ಎಲ್ಲೆ ಹೋದರೂ ಮೊದಲ ಮೊಬೈಲ. ಯಾರ್ದ ಚಿಂತಿ ನಮಗ ಯಾಕ, ನಮ್ದ ಕಬುರು ನಮಗ ಇಲ್ಲ. ಈಗೇನೋ ಮಜಾ ಐತಿ, ಹಿಂಗಾದ್ರ ಕಷ್ಟ ಐತಿ. Mobile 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 ಎಷ್ಟ ನೋಡತಿ, ಎಲ್ಲ ಕಡೆ ಮೊಬೈಲ್ ಹಾವಳಿ ಜೋರ ನಡೆದತಿ. ತಿಕ್ಕ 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 ಎಷ್ಟ ತಿಕ್ಕತಿ, ಹಗಲ ರಾತ್ರಿ ಊಟ ನಿದ್ದಿ ತಿಕ್ಕಿ ಮರೆಯತಿ. ಸಣ್ಣ ಸಣ್ಣ ಮಕ್ಕಳು ಊಟ ಮಾಡಾಕು ಅಳಬಾರ್ದಂತ ಕೊಡ್ತೀವಿ ಫೋನು. ಓದು ಚಿಂತಿಲ್ಲ, ಮನಿ ಮಠ ಬೇಕಿಲ್ಲ, ಮೂಲೆ ಕುಂತು ನೋಡ್ತಾರ ಫೋನು. ಅಡಗಿ ಮಾಡಾಕು ಟೈಮ್ ಇಲ್ಲ, ಆನ್ಲೈನ್ದಾಗೆಲ್ಲ ಸಿಗತೈತಿ. ಕುಂತ್ರು ನಿಂತ್ರು ಟಾಯ್ಲೆಟ್ ಹೋದ್ರು ಮೊಬೈಲ್ ಹಿಡಿಯತಿ, ಮಲಗುವಾಗ ಏಳುವಾಗ ಕೈಯಾಗ ಬೇಡತಿ. ಬುಕ್ಕು ಪೇಪರ್ ಟಿವಿ ಎಲ್ಲ ಮೊಬೈಲ್ ನುಂಗೇತಿ, ನಾಟಕ ಸಿನಿಮಾ ಬಿಟ್ಟು ಬಗ್ಗಿ ಮೊಬೈಲ್ ನೋಡತಿ. ಹೊಡಿ ಸೆಲ್ಫಿ ಹೊಡಿ ಹೊಡಿ, ರೀಲ್ಸ್ ಮಾಡಿ ಖುಷಿ ಪಡಿ, ಪಾಸ್ವರ್ಡ್ ಲಾಕ ಮಾಡ್ಬಿಡಿ. ಗಂಡ ಹೆಂಡತಿ ಮಕ್ಕಳ ಯಾಕ, ಮೊಬೈಲ್ ಇದ್ರ ಸಾಕ, ಬದುಕೆಲ್ಲ ಶೂನ್ಯ ಐತಿ ಮೊಬೈಲ್ ಇಲ್ಲದ ಮ್ಯಾಕ. ಏಳು ಎದ್ದೇಳು ನೀ ಗೆಳೆಯ, ಕೈ ಬೆರಳಾಗ ಜಗ ಆಡ್ಸಾವ, ಮನಸ್ಸು ದೇಹ ಕೆಡತಾವ ಬಿಡ, ಒಳ್ಳೇದ ಕಲಿ ನೀ ಮೊಬೈಲ್ ಬಿಡ, ಎಷ್ಟು ಬೇಕ ಅಷ್ಟು ಮೊಬೈಲ್ ಬಳಸಿ ಬಿಡ.
ಅತಿಯಾದರ ಅಮೃತವು ವಿಷವಾಗತೈತಿ ಮರಿಬ್ಯಾಡ.
ಆಕ್ಸಿಡೆಂಟು ಹುಚ್ಚು ಹಿಡಿಯಾಕ ಮೊಬೈಲ್ ಕೂಡ ಒಂದು ಕಾರಣ ಆಗೇತಿ. ಮೊಬೈಲ್ನಿಂದ ಎಷ್ಟೋ ಸಂಸಾರ ಒಡೆದು ಹೋಳಾಗಿ ದೂರಾಗೇತಿ. ಐಟಮ್ಮ ಮಸ್ತೇತಿ, ಬಳಸದಾರಿ ತಪ್ಪೇತಿ. ತಿಕ್ಕ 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 ಎಷ್ಟ ತಿಕ್ಕತಿ, ಹಗಲು ರಾತ್ರಿ ತಿಕ್ಕಿ ತಿಕ್ಕಿ ಮೈಯ ಮರೆಯತಿ. Mobile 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 ಎಷ್ಟ ನೋಡತಿ, ಎಲ್ಲ ಕಡೆ ಮೊಬೈಲ್ ಹಾವಳಿ ಜೋರ ನಡೆದತಿ. ಇನ್ನು ಮೊಬೈಲ್ ನೋಡ್ದ ಕಡಿಮೆ ಮಾಡ್ತೀನಿ ಬಿಡು.